Hello YouTube fam, welcome to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತೇನಪ್ಪ ಸ್ಪೆಷಲ್ ವ್ಲಾಗ್ ಅಂದರೆ ಮಟನ್ ಸಾಂಬಾರ್. ಮಟನ್ ಸಾಂಬಾರ್ ಯಾವ ರೀತಿ ಮಾಡೋದು ಅಂತ, ನಮ್ಮನೇಲಿ ಯಾವ ರೀತಿ ಮಾಡ್ತೀನಿ ಅಂತ ತಿಳಿಸ್ಕೊಟ್ಟಿದ್ದೀನಿ. ಈ ತಲೆಕಾಲು ಸಾಂಬಾರು ಮತ್ತು ಮಟನ್ ಸಾಂಬಾರು ಏನು ಜಾಸ್ತಿ ಡಿಫ್ರೆನ್ಸ್ ಏನಿಲ್ಲ. ಸೇಮ್ ಅದಕ್ಕೆ ಏನೇನು ಐಟಮ್ಸ್ ಹಾಕ್ತೀವೋ ಅದು ಸೇಮ್ ಇದಕ್ಕೂ ಅದೇ ಐಟಮ್ಸು. ಅದೇ ಕೊತ್ತಂಬರಿ, ಶುಂಠಿ, ಹುರ್ಗಡ್ಲೆ ಎಲ್ಲ ಇದು ಸ್ಕ್ರೀನ್ ಮೇಲೆ ಹಾಕಿದ್ದೀನಿ, ನೋಡ್ಕೊಳ್ಳಿ. ಸೇಮ್ ಅದಕ್ಕೆ ಯಾವ ರೀತಿ ಏನೇನು ಐಟಮ್ಸ್ ಹಾಕ್ತೀವೋ ಇದಕ್ಕೂ ಅದೇ ಥರನೇ, ಏನು ಡಿಫ್ರೆನ್ಸ್ ಏನಿಲ್ಲ. ತಲೆಕಾಲು ಸಾಂಬಾರು ಮತ್ತು ಮಟನ್ ಸಾಂಬಾರು ಎರಡೂ ಒಂದೇ ರೀತಿನೇ. ಎಲ್ಲ ಐಟಮ್ಸು ಹಾಕೊಂಡು ರುಬ್ಕೊಂಡು ಮಾಮೂಲಿ ಅದಕ್ಕೆ ಒಗ್ಗರಣೆಗೆ ಈರುಳ್ಳಿ ಮತ್ತು ಮಾಂಸ ಎಲ್ಲ ಚೆನ್ನಾಗಿ ತೊಳೆದ್ಬಿಟ್ಟು ಹಾಕಬೇಕು ಅಷ್ಟೇ. ಇದರಲ್ಲಿ ಏನು ಡಿಫ್ರೆನ್ಸ್ ಏನಿಲ್ಲ. ನೋಡಿ, ಹಾಕೊಂಡಿದ್ದೀನಿ ನಾನು. ಎಲ್ಲ ಮಾಂಸ ಚೆನ್ನಾಗಿ ತೊಳೆದು ಒಗ್ಗರಣೆ ಹಾಕೊಂಡಾದ್ಮೇಲೆ ಮಾಂಸ ಹಾಕೊಂಡು ಅದಕ್ಕಾಗಿ ಚೆನ್ನಾಗಿ ಅದು ನೀರು ಹಿಡ್ಕೊಂಡಾದ್ಮೇಲೆ, ನೀರು ಹೀರ್ಕೋಬೇಕು, ಚೆನ್ನಾಗಿ ಕುದಿಬೇಕು ನೀರು ಎಲ್ಲ. ಮಾಂಸ ಹೀರ್ಕೊಂಡ್ಮೇಲೆ ಅದಕ್ಕೆ ಮಾಮೂಲಿ ಹಾಗೆ ಮಸಾಲೆ ಹಾಕೊಂಡು, ಒಂದು ಮಸಾಲೆ ಚೆನ್ನಾಗಿ ನೀರು ಹಿಡ್ಕೊಂಡ್ಮೇಲೆ ಮಸಾಲೆ ಹಾಕೋಬೇಕು. ಮಸಾಲೆ ಹಾಕೊಂಡ್ಮೇಲೆ ನೀರು ಹಾಕೊಂಡು ಹಾಗೆ ಚೆನ್ನಾಗಿ ಬೇಯಿಸ್ಕೋಬೇಕು. ಅದಕ್ಕೆ ಅರ್ಶಿನ ಮತ್ತು ಉಪ್ಪು ಹಾಕೊಂಡಿದ್ದೀನಿ. ಅದು ಅರ್ಶಿನ ಯಾಕೆ ಹಾಕ್ತೀವಿ ಅಂದರೆ ಮಾಂಸ ಹೊಲ್ಸು ಅಲ್ವಾ, ಅಂದರೆ ವಾಸನೆ ಜಾಸ್ತಿ ಇರುತ್ತಲ್ವಾ, ಅರ್ಶಿನ ಹಾಕೊಂಡ್ರೆ ಅದೆಲ್ಲ ಹೀರ್ಕೊಳ್ಳುತ್ತೆ. ಮತ್ತು ಉಪ್ಪೆಲ್ಲ ಮಾಂಸಕ್ಕೆ ಇರಬೇಕು ಅಲ್ವಾ, ಅದು ಹೀರ್ಕೊಳ್ಳಿ ಅಂತ ಹಾಕೋತೀವಿ. ಸೊ ಹಾಕೊಂಡಿದ್ದೀನಿ ಅರ್ಶಿನ ಮತ್ತು ಉಪ್ಪನ್ನ. ಮಸಾಲೆ ರೆಡಿ ಮಾಡ್ಕೋಬೇಕಲ್ವಾ, ಆ ಐಟಮ್ಸ್ ಎಲ್ಲ ತೋರಿಸ್ತೆ ಅಲ್ವಾ, ಆ ಐಟಮ್ಸ್ ಎಲ್ಲ ಹಾಕೊಂಡು ಇದು ರುಬ್ಕೋಬೇಕು ಚೆನ್ನಾಗಿ ನುಣ್ಣಗಾಗೋವರೆಗೂ. ಇಲ್ಲಿ ಈ ಕಡೆ ಮಾಂಸ ಕೂಡ ಬೇಯ್ತಿದೆ, ಫ್ರೈ ಆಗ್ತಿದೆ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕಿದ್ನ. ಆ ಕಡೆ ಮಾಂಸ ಬೇಯೋ ಅಷ್ಟರಲ್ಲಿ ಟೀ ಮಾಡಿಕೊಂಡು ಕುಡಿಯೋಣ ಅಂತ ಟೀ ಮಾಡಿದೆ. ಟೀ ಮಾಡಾದ್ಮೇಲೆ ಹಾಗೆ ಫ್ರಿಜ್ಜಲ್ಲಿ ಐಟಮ್ಸ್ ತಗೋಬೇಕು ಅಂತ ಫ್ರಿಜ್ ಓಪನ್ ಮಾಡಿದೆ. ಹಾಗೆ ಒಂದು ರೌಂಡ್ ಫ್ರಿಜ್ನ ತೋರ್ಸೋಣ ಅಂತ ಫ್ರಿಜ್ ತೋರಿಸ್ತಿದ್ದೆ. ಹಾಗೆ ಮಿರರ್ ಮುಂದೆ ಒಂದು ಸ್ವಲ್ಪ ಕ್ಲಿಪ್ಸ್ ತಗೋತಿದ್ದೆ, ವಿಡಿಯೋ ಕ್ಲಿಪ್ಸ್ ಹಾಗೆ ತಗೋತಿದ್ದೆ.
ನೋಡಿ, ಮಸಾಲೆ ಎಲ್ಲ ರುಬ್ಕೊಂಡಾಯ್ತು. ಮಸಾಲೆ ಎಲ್ಲ ರುಬ್ಬಿದಾದ್ಮೇಲೆ ಸ್ವಲ್ಪ ಕೆಲಸ ಮಾಡ್ಕೊಬಿಡೋಣ ಅನ್ಕೊಂಡು ಬಟ್ಟೆ ಎಲ್ಲ ಮಡ್ಚ್ಬೇಕಾಗಿತ್ತು. ಸೊ ಬಟ್ಟೆ ಎಲ್ಲ ಮಡಚ್ತಾ ಇದ್ದೆ. ಮಡ್ಚಿಯಾಗಿ ಅದು ಆ ಕಡೆ ಉಪ್ಪರ್ತಿತ್ತು, ಹಂಗೆ ಕುದೀತಾ ಇತ್ತಲ್ವಾ. ಸೊ ಅಲ್ಲಿ ಕುಲುಕ್ಬೇಕಲ್ವಾ, ಕುಲುಕಿ ಅದನ್ನ ಚೆನ್ನಾಗಿ ಫ್ರೈ ಆಗಬೇಕು ಅಂದ್ಬಿಟ್ಟು ಹಾಗೆ ಲೋ ಫ್ಲೇಮಲ್ಲಿ ಇಕ್ಕೊಂಡು ಆ ಮಾಂಸ ಚೆನ್ನಾಗಿ ಬೇಯಲಿ ಅಂತ ಹಂಗೆ ಮುಚ್ಚಿಟ್ಟೆ. ನೋಡಿ, ಲೋ ಉರಿತಾ ಇದೆ. ಹಾಗೆ ಎಲ್ಲ ಬಟ್ಟೆ ಎಲ್ಲ ಮಡ್ಚಿ, ಈ ಕಡೆ ಬಟ್ಟೆ ಎಲ್ಲ ಮಡ್ಚಿಕೊಂಡೆ. ಹಾಗೆ ವಿಡಿಯೋ ಹಾಗೆ ಮಾಡ್ತಿದ್ರು. ಹಾಗೆ ವಿಡಿಯೋ ಮಾಡ್ತಿದ್ರಲ್ಲ ಅಂದ್ಬಿಟ್ಟು ಆ ಕ್ಲಿಪ್ಸ್ನು ಹಂಗೆ ಆ್ಯಡ್ ಮಾಡಿದ್ದೀನಿ. ಬಟ್ಟೆ ಎಲ್ಲ ಮಡ್ಚ್ಕೊಂಡು ಇಡ್ತಿದ್ದೆ. ನೋಡಿ ಹೇಗೆ ಚೆನ್ನಾಗಿ ಕುದೀತಾ ಇದೆ ಅಂತ. ಹೀಗೆ ಚೆನ್ನಾಗಿ ಬೇಯೋ ಅಷ್ಟರಲ್ಲಿ ಚೆನ್ನಾಗಿ ಕುದ್ದಿ ಕುದ್ದಿ ಅದು ಸ್ವಲ್ಪ ನೀರು ಹಿಡಿಯೋ ಅಷ್ಟರಲ್ಲಿ ಸ್ವಲ್ಪ ಕೆಲಸ ಮಾಡ್ಕೊಬಿಡೋಣ ಅನ್ಕೊಂಡು ಎಲ್ಲ ಕೆಲಸ ಮಾಡ್ಕೋತಿದ್ದೆ. ಬಟ್ಟೆ ಎಲ್ಲ ಮಡಚಿ ಆಯ್ತು. ಬಟ್ಟೆ ಎಲ್ಲ ಮಡಚಾದ್ಮೇಲೆ ಅದನ್ನ ಬೀರುಗೆ ಮತ್ತೆ ವಾರ್ಡ್ರೋಬ್ಗೆಲ್ಲ ಇಡ್ತಿದ್ದೆ. ಡ್ರೆಸ್ ಕಲೆಕ್ಷನ್ಸ್ ಏನಾದರೂ ಲಾಗ್ ನೀವೇನಾರ ಬೇಕು ಅಂದರೆ ಕಮೆಂಟ್ ಮಾಡಿ. ಅದು ಒಂದ್ಸಲ ಹೋಮ್ ಟೂರ್ ಅದೆಲ್ಲ ಕಮೆಂಟ್ ಮಾಡಿ, ಬೇಕಾದರೆ ಮಾಡ್ತೀನಿ. ಈಗ ಅದೆಲ್ಲ ನೋಡಿ ನೀರು ಚೆನ್ನಾಗಿ ಹಿಡ್ಕೊಂಡಿದೆ, ಎಲ್ಲ ಹೀರ್ಕೊಂಡಿದೆ. ನೀವೇ ನೋಡ್ತಿರ್ಬೋದು ಹೇಗಿದೆ ಅಂತ. ಈಗ ಅಲ್ಲಿ ನೋಡಿ, ಅಲ್ಲಿ ಬೆಕ್ಕು. ಇದು ನಮ್ಮನೇಲಿ ಹೇಗೆ ಅಂದ್ರೆ, ನಮ್ಮನೇಲಿ ನಾನ್ ವೆಜ್ ತಂದಿದೀವಿ ಅಂತ ನಮ್ಮ ಮನುಷ್ಯರ್ಗೆ ಯಾರು ಗೊತ್ತಾಗಿಲ್ಲ ಅಂದ್ರುನು ಈ ಬೆಕ್ಕಿಗ್ ಮಾತ್ರ ಬೇಗ ಗೊತ್ತಾಗೋಯ್ತಿದೆ. ಸೊ ಅದಕ್ಕೆ ಅದನ್ನ ಒಂದು ಕ್ಲಿಪ್ ತಗೊಂಡಿದ್ದೆ. ಹೊಂಚಾಗ್ತಾ ಇತ್ತು, ಹೊಂಚಾಗ್ತಿತ್ತು, ಅದಕ್ಕೆ ಅದನ್ನೊಂದು ಕ್ಲಿಪ್ ತಗೊಂಡಿದ್ದೆ. ಸೊ ಈಗ ಮಸಾಲೆನ ಹಾಕೋತಿದ್ದೆ. ಚೆನ್ನಾಗಿ ಫ್ರೈ ಆದ್ಮೇಲೆ ಮಸಾಲೆ ಹಾಕೊಂಡಿದ್ದೀನಿ. ಮಸಾಲೆ ಹಾಕೊಂಡ್ಮೇಲೆ ಅದಕ್ಕೆ ವಾಟರ್ ಆ್ಯಡ್ ಮಾಡಿಕೊಂಡು ಅದನ್ನ ಸ್ವಲ್ಪ ಫ್ರೈ ಆಗೋವರೆಗೂ ಅದು ಬಿಡಬೇಕು.
ನೋಡಿ, ನೀರು ಹಾಕೊಂಡು ಎಲ್ಲ ಚೆನ್ನಾಗಿ ಕಲಸಿ, ಹಾಗೆ ಲೋ ಫ್ಲೇಮಲ್ಲಿ ಎಲ್ಲ ಹೈ ಫ್ಲೇಮಲ್ಲಿ ಇಕ್ಕೊಂಡು ಚೆನ್ನಾಗಿ ಬೇಯಿಸ್ಕೋಬೇಕು. ನೀವು ವಿಸಿಲ್ ಆದ್ರೂ ಒಂದು ಕೂಗಿಸ್ಕೊಂಡ್ರು ಆಗುತ್ತೆ, ಹಂಗೆ ಲೋ ಫ್ಲೇಮಲ್ಲಿ ಇಕ್ಕೊಂಡಾದ್ರೂ ಬೇಯಿಸಿದ್ರೆ ಆಗುತ್ತೆ. ಹಾಗೆ ಅದೆಲ್ಲ ಆದ್ಮೇಲೆ ಹಂಗೆ ಮುಚ್ಚಿಡ್ಬೇಕು. ನೋಡಿ ಹೇಗ್ ಮಾಡಿದೀನಿ, ನಮ್ಮನೇಲಿ ಯಾವ ರೀತಿ ಮಾಡ್ತೀವಿ ಅಂತ. ಸೊ ಇಷ್ಟೇ ಸಿಂಪಲ್, ಈಸಿ ಅನ್ಸುತ್ತೆ ಅಲ್ವಾ? ಸೊ ಇಷ್ಟೇ mutton sambar ready. Mutton sambar ready ಆಯಿತು. ಇವತ್ತಿನ ವ್ಲಾಗ್ ಇಷ್ಟೇ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಲೈಕ್, ಕಮೆಂಟ್, ಶೇರ್, ಸಬ್ಸ್ಕ್ರೈಬ್ ಅಂತ ಹೇಳುತ್ತಾ ಈ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.